ವಿದ್ಯಾರ್ಥಿಗಳೇ, ಗಣಿತ ಮೌಲ್ಯಾಂಕನ ಪರೀಕ್ಷೆ ತರಗತಿ ಒಂಬತ್ತರಲ್ಲಿ ವಿಷಯವನ್ನು ತಗೊಂಡಾಗ ಅದರಲ್ಲಿ ನಡೀತಕ್ಕಂಥ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ವಿ. ಅಂಥದ್ದೇ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ತಗೊಂಡಿದ್ದೀನಿ. ಇದರಲ್ಲಿ ಏನೇನು ಪ್ರಶ್ನೆ ಬರ್ತವೆ ಅಂತಂದೇಳಿ ನೋಡ್ಕೊಂಡು ಹೋಗೋಣ. ಹಾಗೆಯೇ ನಡೀತಕ್ಕಂಥ ಪರೀಕ್ಷೆಯಲ್ಲಿ ಬರ್ಬೋದಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ನಾನು ತಗೊಂಡಿದ್ದೀನಿ. ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೂ ನಾಲ್ಕು ಉತ್ತರಗಳನ್ನು ಕೊಟ್ಟಿದೆ. ಅತ್ಯಂತ ಸೂಕ್ತವಾದ ಉತ್ತರವನ್ನು ಆಯ್ಕೆ ಮಾಡಿ ಬರೆಯಿರಿ. ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆ ಅಂತ ಕೊಟ್ಟಿದ್ದಾನೆ, ಸಾರಿ ಅಭಾಗಲಬ್ಧ ಸಂಖ್ಯೆ. ಇಲ್ಲಿ ಮೂರು ಬೈ ನಾಲ್ಕು, ಝೀರೋ ಪಾಯಿಂಟ್ ಐದು, ರೂಟ್ ಇಪ್ಪತ್ತೈದು ಈ ಮೂರೂ ಕೂಡ ನಮಗೆ ಭಾಗಲಬ್ಧ ಸಂಖ್ಯೆಗಳು. ಆದರೆ ಅಭಾಗಲಬ್ಧ ಸಂಖ್ಯೆ ರೂಟ್ ತ್ರೀ ಅಂತಕ್ಕಂಥದ್ದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ ಬಹುಪದೋಕ್ತಿ x to the power four minus three x cube plus ಸಿಕ್ಸನ್ನು degree ಅಂತ ಕೇಳಿದ್ದಾನೆ. ಹೈಯೆಸ್ಟ್ ಘಾತವನ್ನು ಹೊಂದಿರತಕ್ಕಂಥದ್ದು ಯಾವುದಿದೆಯೋ ಅದು ನಮಗೆ ಮಹತ್ತಮ ಡಿಗ್ರಿ ಆಗಿರ್ತಕ್ಕಂಥದ್ದು. ಹಾಗಾಗಿ ನಾಲ್ಕು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. Next P of minus four comma zero ಈ ಬಿಂದುವಿರುವುದು ಅಂದರೆ ನಿರ್ದೇಶಾಂಕ ರೇಖಾಗಣಿತವನ್ನು ತಗೊಂಡಾಗ ಇದರಲ್ಲಿ ಎಕ್ಸಿನ ಮೇಲಿರ್ತಕ್ಕಂಥ ಎಲ್ಲ ಬೆಲೆಗಳು ಕೂಡ ನಮಗೆ ಎಕ್ಸ್ ಕಾಮ ಝೀರೋ ರೂಪದಲ್ಲಿ ಇರ್ತಾವೆ. ಎಕ್ಸ್ ಡ್ಯಾಶ್ ಎಕ್ಸ್ ಇದು ವೈ ಡ್ಯಾಶ್ ವೈ ತಗೊಂಡ್ರೆ ಇದರಲ್ಲಿ ವೈನಲ್ಲಿ ಬರ್ತಕ್ಕಂಥವೆಲ್ಲವೂ ಕೂಡ ಝೀರೋ ಕಾಮ ವೈ ರೂಪದಲ್ಲಿ ಇರ್ತಕ್ಕಂಥವು. ಹಾಗಾಗಿ ಇಲ್ಲಿ ತಗೊಂಡಿರ್ತಕ್ಕಂಥ P of minus four comma zero ಇರ್ತಕ್ಕಂಥದ್ದು ಎಕ್ಸಿನ ಅಕ್ಷದಲ್ಲಿ ಬರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೋಣ. ಚಿತ್ರದಲ್ಲಿ ಎಕ್ಸಿನ ಬೆಲೆ ಅಂತ ಕೇಳಿದ್ದಾನೆ. ಚಿತ್ರದಲ್ಲಿ ಎಕ್ಸಿನ ಬೆಲೆಯನ್ನು ತಗೊಳ್ಳೋದಾದರೆ ಇದು ನಮ್ಮದು ಎ ಬಿ ರೇಖೆ ಓ ಹಾಗೆಯೇ ಸಿ, ಇದರಲ್ಲಿ ಮೂರು ಎಕ್ಸ್ ಮತ್ತು ನಾಲ್ಕು ಎಕ್ಸ್, ಸಾರಿ ಎರಡು ಎಕ್ಸ್. ಇಲ್ಲಿ ಮೂರು ಎಕ್ಸ್ ನಾಲ್ಕು ಎಕ್ಸ್ ಇದೆ. ಎಕ್ಸಿನ ಬೆಲೆ ಏನು ಅಂತ ಕೇಳ್ತಾನೆ. ಇದನ್ನು ಸರಳ ರೇಖೆ ಆಗಿರೋದ್ರಿಂದ ಸರಳ ಯುಗ್ಮವನ್ನು ತಗೊಳಕ್ಕೆ ಬರುತ್ತೆ. ಹಾಗಾಗಿ angle A O C plus angle C O B is equal to ನೂರ ಎಂಬತ್ತು ಡಿಗ್ರಿ. ಮೂರು ಎಕ್ಸ್ ಪ್ಲಸ್ ಎರಡು x is equal to one eighty. ಐದು x is equal to one eighty. X is equal to ನೂರ ಎಂಬತ್ತು ಬೈ ಐದು, ಐದ ಒಂದಲೇ ಐದು ಮೂರಲೆ, ಐದು ಮೂರಲೆ ಹೋದರೆ ಅಲ್ಲಿಗೆ ಮೂರು ಉಳೀತು, ಐದಾರಲೆ ಮೂವತ್ತು. ಎಕ್ಸಿನ ಬೆಲೆ ನಮಗೆ ಮೂವತ್ತಾರು ಡಿಗ್ರಿ ಸಿಗ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ತಗೋಣ. ತ್ರಿಭುಜ ಎ ಬಿ ಸಿಯಲ್ಲಿ ಎ ಕೋನ ಮೂವತ್ತು ಡಿಗ್ರಿ, ಬಿ ಕೋನ ಅರವತ್ತು ಡಿಗ್ರಿ ಆದರೆ ಎ ಬಿ ಸಿಯ ಅತ್ಯಂತ ದೊಡ್ಡ ಬಾಹು ಅಂತ ತಗೊಂಡಿದ್ದೀನಿ. ನಾನೇನು ಮಾಡಿದ್ದೀನಿ, ಇದರಲ್ಲಿ ಎ ಬಿ ಸಿ ಅಂತ ತಗೊಳ್ತೀನಿ. ಎ ಕೋನ ಮೂವತ್ತು ಡಿಗ್ರಿ, ಬಿ ಕೋನ ಅರವತ್ತು ಡಿಗ್ರಿ ಆದರೆ ಅತ್ಯಂತ ದೊಡ್ಡ ಬಾಹು. ನಮಗೊಂದು ಪ್ರಮೇಯ ಇದೆ, ಯಾವ ಕೋನ ದೊಡ್ಡದಿರುತ್ತೋ ಅದಕ್ಕೆ ಆಪೋಸಿಟ್ ಆಗಿರ್ತಕ್ಕಂಥ ಬಾಹು ದೊಡ್ಡ ಬಾಹು ಆಗಿರುತ್ತೆ. ಸಣ್ಣ ಬಾಹು ಅಂತಂದು ಹೇಳಿದರೆ ಯಾವುದು ಸಣ್ಣ ಕೋನ ಇರುತ್ತೋ ಅದಕ್ಕೆ ಆಪೋಸಿಟ್ ಆಗಿರ್ತಕ್ಕಂಥ ಅಥವಾ ಅಭಿಮುಖವಾಗಿರ್ತಕ್ಕಂಥ ಬಾಹು ಸಣ್ಣದಿರುತ್ತೆ. ಇಲ್ಲಿ ಅರವತ್ತು ಡಿಗ್ರಿ, ಅದಕ್ಕೆ ಆಪೋಸಿಟ್ಟು ಎ ಸಿ ಅಥವಾ ಸಿ ಎ. ನೆಕ್ಸ್ಟ್ ಕ್ವಶನ್ ತಗೋಣ. ಅರ್ಧ ವೃತ್ತಖಂಡದ ಒಳಗಿನ ಕೋನ ಅಂತ ಕೇಳಿದ್ದಾರೆ. ಇಲ್ಲಿ ಅರ್ಧ ವೃತ್ತಖಂಡದ ಒಳಗಿನ ಕೋನ ಅಂದರೆ ವೃತ್ತ, ಇದು ನಮ್ಮದು ಓ ಬಿಂದು ಅಂತ ಇಟ್ಕೊಳ್ಳೋಣ. ಇದರಲ್ಲಿ ಇದು ಅರ್ಧ ವೃತ್ತಖಂಡ ಓ ಬಿಂದು ಇದೆ, ಎ ಬಿ ಅಂತಕ್ಕಂಥದ್ದು ವ್ಯಾಸ ಅಂತ ಇಟ್ಕೊಳ್ಳೋಣ. ಇಲ್ಲಿ ಅರ್ಧ ವೃತ್ತಖಂಡದ ಕೋನ ಯಾವಾಗಲೂ ಕೂಡ ನಮಗೆ ಲಂಬ ಕೋನ ಆಗಿರ್ತಕ್ಕಂಥದ್ದು. ಹಾಗೆಯೇ ನೆಕ್ಸ್ಟ್ ಕ್ವಶನ್ ತಗೊಂಡ್ರೆ root A plus root B root A minus root A ಬಿಯ ಗುಣಲಬ್ಧ ಅಂತ ಕೇಳಿದ್ದಾರೆ. ಇದರಲ್ಲಿ ನಮಗೆ ಗೊತ್ತಿರೋ ಹಾಗೆ A plus B into A minus B is equal to A square minus B square. ಹಾಗಾಗಿ root A whole square minus root B whole square, square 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 root cancel ಆದರೆ ಉಳಿತಕ್ಕಂಥದ್ದು ಎ ಮೈನಸ್ ಬಿ. ಇದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಒಂದು ಚತುರ್ಭುಜದ ಕರ್ಣಗಳು ಪರಸ್ಪರ ಸಮವಾಗಿಲ್ಲ, ಆದರೆ ಅವು ಪರಸ್ಪರ ಲಂಬವಾಗಿ ಅಂಟಿಸುತ್ತವೆ. ಇದು ನಮಗೆ ಈ ಆಕೃತಿ ಬರ್ತಕ್ಕಂಥದ್ದು, ಅಂದರೆ ವಜ್ರಾಕೃತಿ ಇರ್ತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್ ನೋಡೋಣ. ಇದರಲ್ಲಿ x is equal to two, y is equal to one ಆದರೆ ಎಕ್ಸ್ ಪ್ಲಸ್ ಟು ವೈ ಕೆನ ಬೆಲೆ ಏನು ಅಂತ ಕೇಳಿದ್ದಾನೆ. ಕೆ is equal to ಎಕ್ಸಿನ ಬೆಲೆ ಎರಡು, ವೈನ ಬೆಲೆ ಒಂದು, ಎರಡು ಪ್ಲಸ್ ಎರಡು ಅಂದರೆ ನಾಲ್ಕು, ಕೆ is equal to ನಾಲ್ಕು ಆಗ್ತಕ್ಕಂಥದ್ದು. ಹಾಗೆಯೇ ಇನ್ನೊಂದು ಮಧ್ಯಬಿಂದು ಪ್ರಮೇಯವನ್ನು ನಿರೂಪಿಸಿ ಅಂತ ಕೇಳಿದ್ದಾನೆ. ತ್ರಿಭುಜದ ಯಾವುದೇ ಎರಡು ಬಾಹುಗಳ ಮಧ್ಯ ಬಿಂದುಗಳನ್ನು ಸೇರಿಸುವ ರೇಖಾಖಂಡವು ಮೂರನೇ ಬಾಹುಗೆ ಸಮಾಂತರವಾಗಿರುವುದು. ಇದು ನಮ್ಮದು ಮಧ್ಯಬಿಂದು ಪ್ರಮೇಯದ ಹೇಳಿಕೆ. ಹಾಗೆಯೇ ನೆಕ್ಸ್ಟ್ ಕ್ವಶನ್ನು, ಗೋಳದ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಫೋರ್ ಪೈ ಆರ್ ಸ್ಕ್ವೈರ್. ಚಕ್ರೀಯ ಚತುರ್ಭುಜದಲ್ಲಿ ಎ ಬಿ ಸಿ ಡಿಯಲ್ಲಿ ಎಕ್ಸಿನ ಬೆಲೆ ಅಂತ ಕೇಳಿದ್ದಾನೆ. ಇಲ್ಲಿ ನಾನು ಒಂದು ಚಕ್ರೀಯ ಚತುರ್ಭುಜವನ್ನು ತಗೊಳ್ತೀನಿ. ಇದರಲ್ಲಿ ಎಕ್ಸಿನ ಬೆಲೆ ಎಕ್ಸಿನ ಬೆಲೆ ಅಂದರೆ ಇಲ್ಲಿ ಎಂಬತ್ತೈದು ಡಿಗ್ರಿ ಕೊಟ್ಟಿದ್ದಾನೆ. ಇದು X, A B C D. ನಮಗೆ ಗೊತ್ತಿರೋ ಹಾಗೆ ಚಕ್ರೀಯ ಚತುರ್ಭುಜದಲ್ಲಿ ಅಭಿಮುಖ ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ. ಹಾಗಾಗಿಬಿಟ್ಟು A plus C is equal to one eighty. ಇದರಲ್ಲಿ ಎಂಬತ್ತೈದು ಡಿಗ್ರಿ ಇರೋದ್ರಿಂದ ಆ್ಯಂಗಲ್ ಸಿ ಅಥವಾ X one eighty minus eighty five. ಹತ್ತರಾಗ ಐದು ಕಳೆದ್ರೆ ಐದು, ಹದಿನೇಳರಾಗ ಎಂಟು ಕಳೆದ್ರೆ ಅಲ್ಲಿ ಬರ್ತಕ್ಕಂಥದ್ದು ಒಂಬತ್ತು. ಅಲ್ಲಿಗೆ ತೊಂಬತ್ತೈದು ಡಿಗ್ರಿ ನಮಗೆ ಎಕ್ಸಿನ ಬೆಲೆ ಬರುತ್ತೆ. ನೆಕ್ಸ್ಟ್ ಬಂತು, ಒಂದು ದಾಳವನ್ನು ಒಮ್ಮೆ ಎಸೆಯಲಾಗಿದೆ, ಬೆಸ ಸಂಖ್ಯೆ ಮೇಲೆ ಬರ್ತಕ್ಕಂಥದ್ದು ಅಂದರೆ S is equal to one two three four five six, ಬೆಸ ಸಂಖ್ಯೆ ಒಂದು ಮೂರು ಐದು. ಅಲ್ಲಿಗೆ ಒಂದು ಮೂರು ಐದು ಅಂದರೆ ಮೂರು ಆಗ್ತವೆ. ಅಲ್ಲಿ ಬೆಸ ಸಂಖ್ಯೆದು ಅಷ್ಟೇ ಬೇಕಿರೋದ್ರಿಂದ ಮೂರು ಬೈ ಆರು is equal to ಒಂದು ಬೈ ಎರಡು ಅಂತಕ್ಕಂಥದ್ದು ಆಗುತ್ತೆ. ನೆಕ್ಸ್ಟು ಇನ್ನೊಂದು ಕ್ವಶನ್ ತಗೋಣ. ಇನ್ನೊಂದು ಕ್ವಶನ್ ಇರ್ತಕ್ಕಂಥದ್ದು ಪಕ್ಕದ ಚಿತ್ರದಲ್ಲಿ ಬರ್ಕೊಂಡಿದ್ದೀನಿ. ಆ್ಯಂಗಲ್ ಎ ಸಿ ಬಿ ಇದು ನಲವತ್ತೈದು ಡಿಗ್ರಿ ಇದೆ. ಆ್ಯಂಗಲ್ ಎ ಒ ಬಿ ಬೆಲೆ ಏನು ಅಂತ ಕೇಳಿದ್ದಾನೆ. ನಮಗೆ ಗೊತ್ತಿರೋ ಹಾಗೆ angle A O B is equal to ಎರಡು ಆ್ಯಂಗಲ್ ಯಾವ್ದು ಬರುತ್ತೆ, ಎ ಸಿ ಬಿ ಆಗುತ್ತೆ. ಅಂದರೆ ಕೇಂದ್ರ ಕೋನದ ಅರ್ಧದಷ್ಟನ್ನು ಪರಿಧಿ ಕೋನ ಹೊಂದಿರುತ್ತೆ, ಪರಿಧಿ ಕೋನೆಯ ಎರಡರಷ್ಟನ್ನು ಕೇಂದ್ರ ಕೋನ ಹೊಂದಿರುತ್ತೆ. ಹಾಗಾಗಿ ಎರಡು ಇಂಟು ನಲವತ್ತೈದು ಡಿಗ್ರಿ is equal to ತೊಂಬತ್ತು ಡಿಗ್ರಿ ಬೆಲೆಯನ್ನು ಇರ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮುಂದಿನ ಲೆಕ್ಕಗಳನ್ನು ನೋಡೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.